ವೀಕ್ಷಕರೇ ನಮಸ್ಕಾರ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತೇಳಿ ಅಂದ್ಕಂತೆ. ಇವತ್ತು ಕುಂದಾಪುರ ಮತ್ತು ಕೋಟೇಶ್ವರದ ಮಧ್ಯೆ ಇರುವಂತಹ ಹಂಗಳೂರಲ್ಲಿರುವಂತಹ ಆಂಜನೇಯ ಸ್ವಾಮಿಯನ್ನು ನೋಡಲಿಕ್ಕೆ ನಾನು ಬಂದಿದ್ದೇನೆ. ನಾವು ನಮ್ಮ ಊರಲ್ಲಿರುವಂತಹ ಒಂದಷ್ಟು ದೇವರ ಬಗ್ಗೆ, ದೇವಸ್ಥಾನದ ಬಗ್ಗೆ ನಾವು ತಿಳುವಳಿಕೆ ಇರುವುದಿಲ್ಲ. ಬಟ್ ನಾನು ಈ ಮೂರ್ತಿಯನ್ನು ಈ NH ಅಲ್ಲಿ ಹೋಗುವಾಗ ನೋಡಿದ್ದೆ, ಇದರ ಶಿಖರ ನಮಗೆ ಕಾಣಿಸ್ತಾ ಇತ್ತು. ಬಟ್ ಈ ದಿವಸ ಇಲ್ಲಿ ದೇವರನ್ನು ನೋಡುವ ಅಂತ ಹೇಳಿ ಮತ್ತು ನಿಮ್ಗೆಲ್ರಿಗೂ ತೋರಿಸುವ ಅಂತ ಹೇಳಿ ಈ ದೇವಸ್ಥಾನದ ಹತ್ರ ಬಂದಿದ್ದೇನೆ. ತುಂಬ ಚಂದ ಇತ್ತು. ಸಾಧಾರಣ ಮೂರ್ತಿ ಒಂದು 10, 20, 30, 40, ಒಂದು 50ರಿಂದ 60 ಫೀಟು ಎತ್ತರ ಇರುವಂತಹ ಮೂರ್ತಿ, ಆಂಜನೇಯ ಮೂರ್ತಿ. ಇದರ ಲೊಕೇಶನ್ ನಾನು ನಿಮಗೆ ಶೇರ್ ಮಾಡ್ತೆ, ತಾವೆಲ್ಲರೂ ಒಮ್ಮೆ ಭೇಟಿ ನೀಡಿ.
ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು.
ಇರಲಿ ಇರಲಿ, ಅವ್ರು ಇರಲಿ ಒಬ್ರು. ವೀಕ್ಷಕರೇ ನಮಸ್ಕಾರ. ನಾವಿವತ್ತು ಶ್ರೀ ಪ್ರಸನ್ನಾಂಜನೇಯ ದೇವಸ್ಥಾನ ಹಂಗಳೂರಲ್ಲಿದ್ದೇವೆ. ಈ ಹಂಗಳೂರು ಅನ್ನುವಂಥದ್ದು ಕೋಟೇಶ್ವರ ಮತ್ತು ಕುಂದಾಪುರದ ಮಧ್ಯೆ ಇರುವಂಥದ್ದು. ಇದರ ಲೊಕೇಶನ್ ಬಂದ್ಬಿಟ್ಟು ಯುನಿಟಿ ಹಾಲ್ ಇದೆ, ಯುನಿಟಿ ಹಾಲ್ ಮದುವೆ ಹಾಲ್ ಇದೆ, ಅದರ ಪಕ್ಕದ ದಾರಿಯಲ್ಲಿ ಈ ಪ್ರಸನ್ನಾಂಜನೇಯ ದೇವಸ್ಥಾನ ಸಿಗ್ತದೆ. ವೀಕ್ಷಕರೇ, ದೇವಸ್ಥಾನದ ಬಗ್ಗೆ ಸ್ವಲ್ಪ ವಿವರಣೆಯನ್ನು ಪಡ್ಕೊಳ್ಳುವಂತ ಹೇಳಿ ನಮ್ಮ ಸ್ನೇಹಿತರು ಇಲ್ಲಿದ್ದಾರೆ, ಅವರನ್ನು ಮಾತಾಡಿಸುವ. ಸರ್ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ನನ್ನ ಹೆಸರು ರವೀಂದ್ರ ಪಡಿಯಾರ್ ಮರವಂತೆ ಅಂತ.
ರವೀಂದ್ರ ಪಡಿಯಾರ್ ಮರವಂತೆ ಅವರು ಪ್ರಸನ್ನಾಂಜನೇಯ ದೇವಸ್ಥಾನದ ಸ್ವಲ್ಪ ವಿವರವನ್ನ ನಮಗೆ ತಿಳಿಸ್ಲಿಕ್ಕಿದ್ದಾರೆ. ಸರ್, ತಮಗೆ ಗೊತ್ತಿರುವಂತೆ ಇದು ಎಷ್ಟು ವರ್ಷದ ಮೂರ್ತಿಯಾಗಿರ್ಬೋದು?
ಇದು ಸಾಧಾರಣ ಒಂದು 30, 25, 30 ವರ್ಷದಿಂದ ಇದೆ.
25-30 ಸರ್, ಇದು ಶಿಲೆಯ ಅಥವಾ ಸಿಮೆಂಟ್ ಅಲ್ಲಿ ಮಾಡಿರುವಂತ?
30 ವರ್ಷದಿಂದ, ಹೌದು. ಅಲ್ಲ, ಫುಲ್ ಶಿಲೆ. ಯಾವುದು ಏಕಮೇವ ಶಿಲೆ ಇದು ಫುಲ್.
ಓ, ಏಕಮೇವ ಶಿಲೆ.
ಫುಲ್ ಶಿಲೆ, ಶಿಲೆಯಿಂದ ಮಾಡಿದ್ದಾರೆ.
ಓಹೋ, ಓ, ಶಿಲೆಯಿಂದ ಮಾಡಿರುವಂತ.
ಹೌದೌದು.
ಹಿಂಭಾಗದಲ್ಲಿರುವಂತಹ ಶಿಲೆ ಅದಕ್ಕೆ ಅಂದ್ರೆ ಅಟ್ಯಾಚ್ ಆಗಿ ನಿಂತಿದೆಯಾ?
ಅಟ್ಯಾಚ್ ಆಗಿ ನಿಂತಿದೆ.
ಅದರ ಇದರಲ್ಲಿ ನಿಂತಿದೆಯಲ್ಲ.
ಹೌದೌದು.
ರವೀಂದ್ರ ಪಡಿಯಾರ್ ಅವರೇ, ಈಗ ಪ್ರಸ್ತುತವಾಗಿ ದೇವಸ್ಥಾನ ಆಡಳಿತ ಮಂಡಳಿ ಹೇಗಿದೆ, ಯಾರು ನಡ್ಸ್ಕೊಂಡು ಬರ್ತಾ ಇದ್ದಾರೆ?
ಅದು ಸುರೇಶ್ ದೇವಾಡಿಗ ಪಡುಕೋಣೆಯವರು.
ಸುರೇಶ್ ಪಡುಕೋಣೆ.
ಹೌದೌದು, ಸುರೇಶ್ ದೇವಾಡಿಗ ಪಡುಕೋಣೆ ಅಂತ ಅವರಿದ್ರ ಸ್ಥಾಪಕರು. ಹೌದು.
ನಿತ್ಯ ಪೂಜೆ ನಡೀತದೆ ಇಲ್ಲಿ?
ಡೈಲಿ ಪೂಜೆ ನಡೀತದೆ.
ಅರ್ಚಕರೆಲ್ಲ ಇರ್ತಾರೆ?
ಅರ್ಚಕರು ಇಲ್ಲೇ ಇರ್ತಾರೆ, ಪುಂಡ್ಲಿಕ್ ಶಾನ್ ಬಾಗರ್ ಅಂತ.
ಓಕೆ.
ಅವರು ಮುಂಜಾನೆ ಬೆಳಿಗ್ಗೆ ಬೇಗ ಬಂದು ಎಲ್ಲ ಪ್ರತಿದಿನ ಎಲ್ಲ ರೀತಿಯಲ್ಲಿ ಅಚ್ಚುಕಟ್ಟಾಗಿ ಎಲ್ಲ ರೀತಿಯಲ್ಲಿ ಕೆಲಸ ಕಾರ್ಯ ಎಲ್ಲ ನಿರ್ವಹಿಸ್ತಾರೆ ಅವರು ಬೆಳಿಗ್ಗೆ ಬಂದು.
ಎಲ್ಲ ರೀತಿಯಲ್ಲೂ ಯಾರ್ಯಾರು ಪೂಜೆಗೆ ಬಂದವರಿಗೆಲ್ಲರಿಗೂ ಪೂಜೆ ಮಾಡಿ
ಪೂಜೆ ಮಾಡಿ ಎಲ್ಲ ರೀತಿಯಲ್ಲಿ ಪ್ರಸಾದ ಇದು ವಿತರಣೆ ಮಾಡಿ, ಮತ್ತೆ ಅವರ ಪ್ರಸಾದ ವಿಶೇಷ ಪ್ರಸಾದ ಇದು ವಿತರಣೆ ಮಾಡ್ತಾರೆ ಅವರು.
ಪ್ರತಿ ಶನಿವಾರ?
ಪ್ರತಿ ಶನಿವಾರ.
ಪ್ರತಿ ಶನಿವಾರ.
ಹೌದು, ಡೈಲಿ.
ವಿಶೇಷವಾಗಿ ಅವರ ವೈಯಕ್ತಿಕವಾಗಿ ಪ್ರಸಾದ
ವೈಯಕ್ತಿಕವಾಗಿ ಪ್ರಸಾದ ವಿತರಣೆ ಮಾಡ್ತಾರೆ.
ಈಗ ಈ ಕುಂದಾಪುರ ಭಾಗದವರಿಗೆ, ಆ ಕುಂದಾಪುರ ಜಿಲ್ಲೆಯವರಿಗೆ ಆಲ್ಮೋಸ್ಟ್ ಇದು ಗೊತ್ತಿಲ್ಲ. ಇಲ್ಲಿ ಆಂಜನೇಯ ಸ್ವಾಮಿ ಇರೋದು, ಇಷ್ಟು ದೊಡ್ಡ ಮೂರ್ತಿ ಇರುವುದು, ಏಕಶಿಖ ಮುಖಶಿಲೆಯಾಗಿ ಇಲ್ಲಿ ನಿಂತಿರುವಂಥದ್ದು, ಇಲ್ಲಿ ಪ್ರತಿಷ್ಠಾಪಿತವಾಗಿರುವಂಥದ್ದು ಆಲ್ಮೋಸ್ಟ್ ಈ ಕುಂದಾಪುರ ಭಾಗದವರಿಗೆ ಗೊತ್ತಿಲ್ಲ. ಬಟ್ ನಮ್ಮ ಚಾನಲ್ ಮುಖಾಂತರವಾಗಿ ನಾವು ಅದನ್ನ ತಿಳಿಸುವ ಅಂತ ಹೇಳಿ ಇಲ್ಲಿ ಬಂದಿದ್ದೇವೆ.
ಹೌದೌದೌದು.
ಬಹಳ ಬ್ಯೂಟಿಫುಲ್. ಇಷ್ಟು ದೊಡ್ಡದ ಆಂಜನೇಯ ಸ್ವಾಮಿ ಮೂರ್ತಿ ಸರಿಸುಮಾರಾಗಿ ಕುಂದಾಪುರ ಉಡುಪಿ ಜಿಲ್ಲೆಯಲ್ಲೇ ಇಲ್ಲಿ ಇಲ್ಲ.
ಉಡುಪಿ ಜಿಲ್ಲೆಯಲ್ಲಿ ಎಲ್ಲೂ ಇಲ್ಲ.
ಇಲ್ಲಿ ಇಲ್ಲ ಅಲ್ಲ?
ಈ ತರ.
ಉಡುಪಿ ಜಿಲ್ಲೆಯಲ್ಲಿ ಎಲ್ಲೂ ಇಲ್ಲ. ನಾನು ನೋಡಿದ ಮಟ್ಟಿಗೆ ಸಾಧಾರಣ ಒಂದು 50 ಫೀಟ್ ಹೈಟ್ ಇದೆ ಇದು.
50 ಇದೆ. 72.
82.
82.
82 ಫೀಟ್ ಹೈಟ್ ಇದೆ ಅಂತ ಹೇಳಿ ಅರ್ಚಕರು ಹೇಳ್ತಾರೆ. ಅವರನ್ನು ಆಮೇಲೆ ಮಾತಾಡಿಸುವ. ವೀಕ್ಷಕರೇ, ತಾವೆಲ್ಲರೂ ಕೂಡ ಒಮ್ಮೆ ಈ ಸ್ಥಳಕ್ಕೆ ಭೇಟಿ ನೀಡಿ. ವೀಕ್ಷಕರೇ, ಈಗ ನಮ್ಮೊಂದಿಗೆ ಬೇಳೂರು ಪುಂಡಲೀಕ ಶಾನ್ಭೋಗರಿದ್ದಾರೆ. ಇವರು ದೇವಸ್ಥಾನದ ಅರ್ಚನೆಯ ಕೆಲಸವನ್ನು ಮಾಡ್ಕೊಂಡು ಬಂದಿರ್ತಾರೆ.
ಅರ್ಚಕರು.
ಅವ್ರ ಹತ್ರ ಈ ದೇವಸ್ಥಾನದ ಸುಲಭ ವಿವರಣೆಗಳನ್ನು ಪಡ್ಕೊಳ್ಳುವ. ಸರ್, ಎಷ್ಟು ವರ್ಷದಿಂದ ಇಲ್ಲಿ ಅರ್ಚನೆ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದೀರಿ?
ನಾನೊಂದು ನಾಳೆ ನವೆಂಬರ್ 1ಕ್ಕೆ 3 ವರ್ಷ ಕಂಪ್ಲೀಟ್ ಆಗ್ತದೆ.
3 ವರ್ಷದಿಂದ ಇಲ್ಲಿ ಅರ್ಚನೆ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದೀರಿ.
ಒಂದೇ ಕೆಲಸ
ನೀವು ರಜೆ ಇಲ್ಲದೆ ದೇವರಿಗೋಸ್ಕರ ಇಲ್ಲಿ ದುಡಿದಿದ್ದೀರಿ. ಈಗ ಶನಿವಾರ ಮಾತ್ರ ಇಲ್ಲಿ ಜನ ಬರುವಂತದ್ದು ಅಥವಾ ಬೇರೆ ದಿನ ಇಲ್ಲಿ ಜನ ಬರ್ತಾರೆ?
ಶನಿವಾರ ದಿನ ಲೋಕಲ್, ಉಳಿದ ದಿನ ಬರೇ ಟೂರಿಸ್ಟ್. ಲೋಕಲ್ ಒಂದು ನಾನು ಬರುವಾಗ 120 ಜನ ಇತ್ತು ಗಡ್ಡಪಟ್ಟ ಕಾಲ. ಈಗ 500 ಬೆಳಿಗ್ಗೆ ಮತ್ತೆ ಮಧ್ಯಾಹ್ನ.
ಬೆಳಿಗ್ಗೆ? ಮಧ್ಯಾಹ್ನ. ಬೆಳಿಗ್ಗೆ ಎಷ್ಟು ಗಂಟೆಗೆ ದೇವಸ್ಥಾನವನ್ನು
6 ಗಂಟೆಗೆ. ಈಗ 500 ಜನ ಬರ್ತಾರೆ ಸ್ವಾಮಿ, 500, 500 ಎಲ್ಲ ಅವನಾಟ.
ಶನಿವಾರ ಬೆಳಿಗ್ಗೆ 6 ಗಂಟೆಗೆ 500 ಜನ ಇಲ್ಲಿ ಇರ್ತಾರೆ.
6 ಗಂಟೆಯಿಂದ ರಾತ್ರಿ 8:30ವರೆಗೆ.
8:30ವರೆಗೆ ಒಂದು 500 ಜನ ಬಂದು ಹೋಗ್ತಾರೆ.
ಬಂದು ಹೋಗ್ತಾರೆ.
ನೀವು ಸ್ಟಾರ್ಟಿಂಗ್ ಬರುವಾಗ ಇಲ್ಲಿ ಎಷ್ಟು ಜನ ಬರ್ತಾ ಇರಲಿಲ್ಲ?
120 ಜನ ಬರ್ತಿಲ್ಲ, 120 ಜನ ಇತ್ತು. ನಾವು ಬಂದ ನಂತರ ಸುಮಾರು ಕಡಿಮೆ ಅಂದ್ರೆ ಒಂದು 380 ಜನ ಜಾಸ್ತಿ ಆಗ್ಬೋದು.
ವೀಕ್ಷಕರೇ, ನಮ್ಮ ಅರ್ಚಕರು ಇಲ್ಲಿ ಸ್ಟಾರ್ಟಿಂಗ್ 3 ವರ್ಷದ ಕೆಳಗೆ ಬರುವಾಗ ಒಂದು 100 ಜನ ಬರ್ತಾ ಇದ್ರು. ಪ್ರಸ್ತುತವಾಗಿ ಶನಿವಾರ ಒಂದು 500 ಜನ ಬರ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಈ ದೇವಸ್ಥಾನಕ್ಕೊಮ್ಮೆ ಭೇಟಿ ನೀಡಿ ದೇವರ ಕೃಪಾ ಕಟಾಕ್ಷಕ್ಕೆ ಭಾಗಿಯಾಗಬೇಕು. ನಮ್ಮೂರಿನಲ್ಲಿರುವಂಥ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ನಾವೆಲ್ಲರೂ ಸೇರಿ ಇಂಪ್ರೂವ್ ಮಾಡಬೇಕು ಎನ್ನುವುದಾಗಿ ಮತ್ತೊಮ್ಮೆ ಕೇಳಿಕೊಳ್ತಾ ಇದ್ದೇನೆ. ಅವರು ಇಲ್ಲಿ ಇದನ್ನು ಕಟ್ಟಿದ್ದಾರೆ.
ಕಟ್ಟಿದ್ದಾರೆ ಅವರು.
ಅವರಿಗೆ ಕಟ್ಟಲಿಕ್ಕೆ ಏನದು ಮನಸ್ಥಿತಿ ಏನು, ಹೇಗೆ ಕಾರಣ ಏನು?
ಪಬ್ಲಿಕ್ ಹೇಳೋ ಪ್ರಕಾರ ಸ್ವಪ್ನದಲ್ಲಿ ಬಂದು ಅವರು ಸೂಚನೆ ಕೊಟ್ಟು ಹನುಮಂತ ಗುಡಿ ಕಟ್ಟಂತ ಹೇಳ್ತಾರೆ.
ವೀಕ್ಷಕರೇ, ಈ ನಮ್ಮ ದೇವರನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಸ್ವಪ್ನದಲ್ಲಿ ಬಂದು ಒಂದು ನುಡಿಯನ್ನ, ಸೂಚನೆಯನ್ನ ನೀಡಿ
ಅಂದ್ರೆ ಪಬ್ಲಿಕ್ ಹೇಳ್ತಾರೆ, ನಾನು ನಿಮ್ಗೆ ಹೇಳ್ತಾ ಇದ್ದೆ.
ಆಯ್ತು ಆಯ್ತು, ಪರವಾಗಿಲ್ಲ ಪರವಾಗಿಲ್ಲ. ಆ ಸೂಚನೆ ಕೊಟ್ಟಿದ್ದಕ್ಕೆ ಇಲ್ಲಿ ಒಂದು ದೇವಸ್ಥಾನ
ಮಾಡಿದ್ದಾರೆ. ಇದು 5 ವರ್ಷ ಇತ್ತು. ನಾರಾಯಣ ರಾವ್ ಅಂತ ಶಿವಮೊಗ್ಗದ ಆರ್ಟಿಸ್ಟ್ ಮಾಡಿದ್ದು.
ನಾರಾಯಣ ರಾವ್ ಅಂತ ಹೇಳಿ ಶಿವಮೊಗ್ಗದ ಆರ್ಟಿಸ್ಟ್ ಒಬ್ಬರು ಮಾಡಿರುವಂತ.
ನಾರಾಯಣ ರಾವ್ ಅಂತ.
ಪ್ರಸನ್ನಾಂಜನೇಯ ದೇವಸ್ಥಾನ ಹೋಗ್ಲಿಕ್ಕೆ ಇರುವಂಥ ದಾರಿಯನ್ನು ನಾನು ತೋರಿಸ್ತೇನೆ. ಇದು ಯುನಿಟಿ ಹಾಲ್. ಆ ಯುನಿಟಿ ಹಾಲ್ ಪಕ್ಕದಲ್ಲಿ Shri Manjunatha tyre tube patch works ಅಂತ ಇದೆ, ಶಕ್ತಿ ಆಟೋ ವರ್ಕ್ಸ್ ಅಂತ ಇದೆ. ಅದ್ರ ಪಕ್ಕದಲ್ಲಿ ಒಂದು ಸಣ್ಣದಾದಂಥ ಒಂದು ಬೋರ್ಡ್ ಇದೆ. ಆ ಬೋರ್ಡಲ್ಲಿ ಹೋದರೆ, ಆ ಬೋರ್ಡ್ನ ಪಕ್ಕದಲ್ಲಿ ಹೋದರೆ ಈ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ನಾವು ತಲುಪ್ತೀವಿ. ಇಲ್ಲಿಂದ ಸರಿಸುಮಾರು ಒಂದು 100ರಿಂದ 200 ಮೀಟರ್ ಆಗ್ಬೋದು. ಇದು ಕೋಟೇಶ್ವರದಿಂದ ಬರುವಂಥ ಸರ್ವಿಸ್ ರೋಡು. ಈ ಕಡೆಯಿಂದ ಬಂದರೆ ಈ ಸರ್ವಿಸ್ ರೋಡಲ್ಲಿ ಬರ್ಬೋದು ಕೋಟೇಶ್ವರದಿಂದ. ಹಾಗೆ ಈ ಕಡೆ ಕುಂದಾಪುರದಿಂದ ಬರುವಂತಹ ಸರ್ವಿಸ್ ರೋಡು. ಕುಂದಾಪುರದಿಂದ ದುರ್ಗಾಂಬ ಆಫೀಸ್ ಇದೆ, ಅಲ್ಲಿ ಪಕ್ಕದಲ್ಲಿ ಡಿವೈಡರ್ ಇದೆ, ಅಲ್ಲಿ ತಗೊಂಡ್ರೆ ಸರ್ವಿಸ್ ರೋಡಲ್ಲಿ ಬಂದರೆ ಈ ದಾರಿಯಲ್ಲಿ ನಾವು ಪ್ರಸನ್ನಾಂಜನೇಯ ದೇವಸ್ಥಾನವನ್ನು ತಲುಪ್ಬೋದು. ಯಾರಾದರೂ ಬಂದರೆ ಈ ಲೊಕೇಶನನ್ನು ನೆನ್ಪಿಟ್ಕೊಳ್ಳಿ, ಒಮ್ಮೆ ಭೇಟಿ ನೀಡಿ. ಬಹಳ ಅದ್ಭುತವಾದಂತಹ ದೇವಸ್ಥಾನ, ಒಮ್ಮೆ ನೋಡುವಂತಹ ಸ್ಥಳ.
ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ ಛಾಯನ. ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರ ಪರಿಲಂಘನ.